ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಿಗೆಯ ಚಿಜ್ಯೋತಿ ಮಹಾತಪಸ್ವಿ ಶ್ರೀ ಲಿಂಗೈಕ್ಯ ಜಯಮಹಂತ ಶಿವಯೋಗಿಗಳನ್ನು ಮನದಲ್ಲಿ ನೆನೆಯುತ್ತಾ ಹಾಗೂ ಈ ನಾಡಿನ ನಡೆದಾಡುವ ದೇವರು ಹಾಗೂ ಮಹಾಂತ ಜೋಳಿಗೆಯ ಹರಿಕಾರರು ಆದ ಲಿಂಗೈಕ್ಯ ಮಹಾನೇತ್ರ ಶ್ರೀ ಪೂಜ್ಯ ಡಾಕ್ಟರ್ ವಿಜಯ ಮಹಾಂತ ಸ್ವಾಮಿಗಳವರನ್ನು ಮನದಲ್ಲಿ ನೆನೆಯುತ್ತಾ, ನಮ್ಮ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಶ್ರೀ ಪರಮ ಪೂಜ್ಯ ಮಹಾನೇತ್ರ ಗುರುಮಹಾಂತ ಸ್ವಾಮಿಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇಂದಿನ ಈ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶವೇನೆಂದರೆ, ಶ್ರೀ ವಿಜಯ ಮಹಾಂತೇಶ್ವರ ಜಾತ್ರಾ ಶರಣ ಸಂಸ್ಕೃತಿ ಮಹೋತ್ಸವದ ಅಂಗವಾಗಿ ಈ ವರ್ಷ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾವು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದಿಂದ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ನಾಳೆ ಸರಿಯಾಗಿ 6 ಗಂಟೆಗೆ ಗದ್ದಿಗೆಯಲ್ಲಿ ಶ್ರೀ ಗುರುಮಹಾಂತ ಸ್ವಾಮಿಗಳು ಆ ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಾ ಇದ್ದಾರೆ. ಆ ಕಾರ್ಯಕ್ರಮವೇನೆಂದರೆ, ನಮ್ಮ ಶ್ರೀಮಠದ ಮಹಾಂತ ಜೋಳಿಗೆಯ ಒಂದು ಕಾರ್ಯಕ್ರಮವಾದ ವ್ಯಸನ ಮುಕ್ತ, ಅಂದ್ರೆ ನಮ್ಮ ಅಜ್ಜವರು ನಿಮ್ಮ ದುಶ್ಚಟಗಳನ್ನ ಈ ಜೋಳಿಗೆ ಹಾಕಿ ಕಾಣಿಕೆಯಾಗಿ ಹಾಕಿ ಅಂತ ಪ್ರತಿ ಅಮಾವಾಸ್ಯೆ ಹಾಗೂ ಪ್ರತಿ ನಾಡಿನ ಎಲ್ಲ ನಾಡಿನಲ್ಲಿ ಸಂಚರಿಸಿ ತಮ್ಮ ವ್ಯಸನ ಮುಕ್ತರನ್ನಾಗಿ ಮಾಡುವ ಉದ್ದೇಶವನ್ನು ಹೊಂದಿತ್ತು. ಆ ದೃಷ್ಟಿಯಿಂದ ನಾವು ಈ ವರ್ಷ ಶ್ರಾವಣ ಮಾಸದ ಪೂರ್ಣ ಶ್ರಾವಣ ಮಾಸದ ನಂತರ ಮಹಾಂತ ಮಾಲಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಂದ್ರೆ ಮಹಾಂತ ಮಾಲಾ ಕಾರ್ಯಕ್ರಮ ಅಂದ್ರೆ ನಾಳೆ ಸರಿಯಾಗಿ ಎಲ್ಲ ಶರಣರು ಶ್ರೀ ಗದ್ದಿಗೆಯಲ್ಲಿ ಆಗಮಿಸಿ ಬಿಳಿಯ ವಸ್ತ್ರಗಳನ್ನು ಧರಿಸಿ, ಇವತ್ತು ಬಿಳಿಯ ಶರ್ಟು, ಲುಂಗಿ ಅಥವಾ ಪ್ಯಾಂಟ್ಗಳನ್ನು ಧರಿಸಿ ಗದ್ದಿಗೆ ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಗುರುಮಾನ್ ಸ್ವಾಮಿಗಳು ಹಣೆಗೆ ವಿಭೂತಿ ಧಾರಣೆಯನ್ನ ಮಾಡಿ, ಅವರಿಗೆ ಲಿಂಗವೆಲ್ಲ ಅಂದ್ರೆ ಲಿಂಗ ಧಾರಣೆಯನ್ನ ಮಾಡಿ, ಅದೇ ರೀತಿ ಮಾಲೆಯನ್ನ ಅವರಿಗೆ ಮಹಾಂತ ಮಾಲೆಯನ್ನ ಹಾಕಿ ಅವರಿಗೆ ಒಂದು ತಿಂಗಳದವರೆಗೆ ಮಹಾಂತ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಒಂದು ಸವಿ ನೆನಪಿನಲ್ಲಿ ತಮ್ಮ ವ್ಯಸನಗಳನ್ನ ಎಲ್ಲವನ್ನ ಬಿಟ್ಟು ಮಹಾಂತರನ್ನ ನೆನೆಯುತ್ತಾ ಬಸವ ತತ್ವಗಳನ್ನ ಸಾರುತ್ತಾ ಸಾಗಬೇಕಂತಂದು ಈ ಹೊಸದಾದ ಈ ವರ್ಷದ ಒಂದು ಕಾರ್ಯಕ್ರಮವನ್ನ ನಾವು ನಿಯೋಜನೆ ಮಾಡೀವಿ. ಅದಕ್ಕೆ ದಯವಿಟ್ಟು ಈ ನಾಡಿನ ಎಲ್ಲ ಯುವಕರನ್ನು ಹಾಗೂ ಶ್ರೀ ವಿಜಯ ಮಹಾಂತೇಶ್ವರ ಶಿವಗಳ ಸದ್ಭಕ್ತರು ನಾಳಿನ ಈ ಮಹಾಂತ ಮಾಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಎಲ್ಲ ದುಶ್ಚಟಗಳನ್ನು ಮಹಾಂತ ಜೋಳಿಗೆ ಹಾಕಿ ಮಾಲಾಧಾರಿಗಳಾಗಬೇಕೆಂದು ನಾನು ಈ ದೃಶ್ಯ ಮಾಧ್ಯಮದ ಮೂಲಕ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಈ ಮಾಲಾ ಕಾರ್ಯಕ್ರಮದ ಏನು ಇದು ಏನದ್ರದ್ದು ಮಾಲೆ ಯಾಕೆ ನಮ್ಮ ಈ ಕಾನ್ಸೆಪ್ಟ್ ಬಂತು, ಇವತ್ತು ಯಾಕೆ ಇದನ್ನ ಕಾರ್ಯಕ್ರಮ ಹಮ್ಮಿಕೊಂಡಿರಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ಇವತ್ತು ಸಾಕಷ್ಟು ಯುವಜನತೆಯನ್ನು ನೋಡ್ತಾ ಇದ್ದೇವೆ. ಅವರೆಲ್ಲ ದುಶ್ಚಟಗಳಿಗೆ ಬಿದ್ದು ಇವತ್ತು ನಮ್ಮ ಧಾರ್ಮಿಕ ಕಾರ್ಯಕ್ರಮ, ಇವತ್ತು ಮಠದ ಧಾರ್ಮಿಕ ಕಾರ್ಯಕ್ರಮವಾಗಿರ್ಬೋದು, ಇನ್ನಿತರ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದು ಬೇರೆ ದೃಷ್ಟಿಯಲ್ಲೇ ಅವ್ರದ್ದು ಹರಿತಾ ಇದೆ. ಆ ದೃಷ್ಟಿಯಿಂದ ನಾವು ಇವತ್ತು ಒಂದು ಬಸವ ತತ್ವ ಆಗಲಿ, ಇವತ್ತು ಬಸವಣ್ಣವರು ನಡೆದಂಥ ಈ ನಾಡಿನಲ್ಲಿ ಒಂದು ಒಳ್ಳೆಯ ಉದ್ದೇಶದಿಂದ ಈ ಮಾಲಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಅದಕ್ಕೆ ದಯವಿಟ್ಟು ಇದು ನಿರಂತರವಾಗಿ ಒಂದು ತಿಂಗಳವರೆಗೆ ನಡೆಯುತ್ತೆ. ಅಂದರೆ ನಾಳೆ 25/7/2025ರಿಂದ 22/8/2025ರವರೆಗೆ ಈ ಮಾಲಾ ಕಾರ್ಯಕ್ರಮವನ್ನು ಮಾಲಾಧಾರಿಗಳು ಧರಿಸಲಿದ್ದಾರೆ. ಅವತ್ತಿನ ದಿನ ಲಾಸ್ಟ್ ಡೇ ಅಂದರೆ ಗುರುವಾರ 22ನೇ ತಾರೀಕು ಈ ಮಾಲೆಯನ್ನು ತೆಗೆದು ನಾವು ಒಂದು ಮತ್ತೆ ನಿಜದಲ್ಲಿ ಬರುವಂಥ ಒಂದು ಮಾಲಾ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಎಲ್ಲ ಸದ್ಭಕ್ತರು, ಇದಕ್ಕೇನು ವಯಸ್ಸಿನ ಮಿತಿ ಇಲ್ಲ, ಯಾರಾದರೂ ಬಂದು ಮಾಲೆ ಹಾಕೋಬಹುದು ಸ್ವ ಇಚ್ಛೆಯಿಂದ. ಅದಕ್ಕೆ ಯಾರಾದರೂ ಭಾಗವಹಿಸೋರಿದ್ರೆ ದಯವಿಟ್ಟು ನಾಳೆ 6 ಗಂಟೆಗೆ, ಅಂದರೆ ನಾಳೆ ಶ್ರಾವಣ ಶುಕ್ರವಾರ ಗದ್ದಿಗೆಯ ಶ್ರಾವಣ ಶುಕ್ರ ಪ್ರಥಮ ಒಂದು ಪೂಜೆಯಲ್ಲಿ ನಾವು ಗುರುಮಾನ್ ಸ್ವಾಮಿಗಳು ಈ ಮಾಲೆಯನ್ನು ಎಲ್ಲ ಭಕ್ತಾದಿಗಳಿಗೆ ಹಾಕಲಿದ್ದಾರೆ. ದಯವಿಟ್ಟು ಎಲ್ಲರೂ ಭಾಗವಹಿಸೋರು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ಆಮೇಲೆ ಇದಕ್ಕೆ ಯಾವುದೇ ನಿಯಮ ಷರತ್ತುಗಳು ಇಲ್ಲ. ಯಾಕಂದರೆ ಭಾಳ ಜನ ನಾವು ನೋಡ್ರಿ ಆ ವೃತ್ತ ಮಾಡಿ ಇರುತ್ತೆ, ನಾವು ತಣ್ಣೀರು ಸ್ನಾನ ಮಾಡಬೇಕು ಅಂಥ ವೃತ್ತಗಳು ಯಾವುದೇ ಇಲ್ಲ ಇದರೊಳಗೆ. ತಾವೇ ಸ್ವ ಇಚ್ಛೆಯಿಂದ ಮಾಲೆಯನ್ನು ಹಾಕ್ಕೊಂಡ್ರೆ ಎಲ್ಲ ವ್ಯಸನಗಳನ್ನು ಬಿಟ್ಟು ತಮ್ಮ ದಿನನಿತ್ಯದ ಕಾಯಕದಲ್ಲಿ ತೊಡಬೇಕನ್ನೋದೇ ನಮ್ಮ ಶ್ರೀಮಠದ ಶ್ರೀಗಳ ಉದ್ದೇಶವಾಗುತ್ತೆ. ಯಾಕಂದರೆ ಅದನ್ನು ಬಿಟ್ಟು ನಾವು ಬರೇ ಅದನ್ನ ಮಾಡ್ಕೊಂಡು ಕುಂತ್ರೆ ನಮ್ಮ ಕಾಯಕ ಮಾಡೋರೆ. ಅದಕ್ಕೆ ಕಾಯಕದಲ್ಲಿನೇ ಅವರು ತಮ್ಮ ಬಿಳಿಯ ವಸ್ತ್ರಧಾರಿಗಳಾಗಿ ಮಾಲೆಯನ್ನು ಹಾಕ್ಕೊಂಡು ಇದು ಮಾಡಬೇಕು. ಮುಂಜಾನೆ ಅವ್ರು ಏನಾದರೂ ತಮಗೆ ಸಮಯದ ಒಂದು ಇದು ಇತ್ತಂತಂದ್ರೆ ಮುಂಜಾನೆ ಗದಿಗೆಗೆ ಬಂದು ಪೂಜಾದಲ್ಲಿ ಮಂಗಳಾರತಿಗೆ ಭಾಗವಹಿಸ್ಬೋದು, ಸಾಯಂಕಾಲ ಮಂಗಳಾರತಿಯಲ್ಲಿ ಭಾಗವಹಿಸ್ಬೋದು. ಇದನ್ನು ಬಿಟ್ಟರೆ ಅವ್ರು ಬೇರೆ ಊರಲ್ಲಿದ್ದರೆ, ಕಾಯಕದಲ್ಲಿತ್ತು ಅಂತಂದರೆ ಯಾವ ಸ್ಥಳದಲ್ಲಿ ಇರ್ತಾರೋ ಅದೇ ಅದೇ ಸ್ಥಳದಲ್ಲಿ ಶ್ರೀ ವಿಜಯ ಮಹಾಂತೇಶ್ವರ ನೀನ ಕಾಯಪ್ಪ ಒಳ್ಳೇದು ಮಾಡಂತ ಅಲ್ಲಿಂದ ಕೂಡ ಬೇಡ್ಕೊಂಡ್ರೆ ಸಾಕು ಅಂತ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡ್ವಿ. ಅದಕ್ಕೆ ಇತ್ತ ಕಡೆ ಸ್ವಲ್ಪ ಎಲ್ಲ ಯುವಕ ಮಿತ್ರರು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶ್ರೀ ವಿಜಯ ಮಹಾಂತ ಶಿವಗಳ ಕೃಪೆಗೆ ಪಾತ್ರ ಆಗಬೇಕೆಂದು ನಾನು ಈ ದೃಶ್ಯ ಮಾಧ್ಯಮ ಮೂಲಕ ಎಲ್ಲ ಯುವಕರಲ್ಲಿ ಹಾಗೂ ಶ್ರೀ ವಿಜಯ ಮಹಾಂತ ಶಿವಗಳ ಭಕ್ತರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ಧನ್ಯವಾದಗಳು. ಈ ಯಾವಾಗಲೂ ನಮ್ಮ ಇಳಕಲ್ ಮಠ ಹಾಗೂ ದರ್ಗಾದ ಮುತ್ತು ಕಾಜರಿಯ ಅಜ್ಜವರು ಸಮಕಾಲೀನರಿಬ್ಬರು.
ಸರ್ವಧರ್ಮ
ನಮಗೆ ಸಾಕಷ್ಟು ಜನ ಏನಾಗ್ತದಂದ್ರೆ ಇಬ್ರು ಗೆಳೆಯರಾಗಿದ್ರು, ಅಷ್ಟು ಅನ್ಯೋನ್ಯವಾಗಿದ್ರು. ಈ ನಾಡಿನಲ್ಲಿ ನಡೆದಾಡದ ದೇವರೇ ಅಂತ ನಾವು ಹೇಳ್ತೀವಿ. ಅದಕ್ಕೆ ನಮ್ಮ ಮಠ ಯಾವತ್ತಲೂ ಜಾತ್ಯತೀತ ಮಠ, ಬಸವ ತತ್ವದ ಅಡಿಯಲ್ಲಿ ನಡೆಯುತ್ತಿರುವಂಥ ಮಠ. ಅದಕ್ಕೆ ನಾವು ಸರ್ವಧರ್ಮೀಯರು ಕೂಡ ಈ ಮಾಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು,
ಮಹಿಳೆ ಮಹಿಳೆಯರು ಬರ್ತಾರೆ.
ಮಹಿಳೆಯರು ಕೂಡ ಭಾಗವಹಿಸ್ಬೋದು. ಯಾಕಂದ್ರೆ ಈಗ ನಮ್ಮಲ್ಲಿ ಬಸವ ಕೇಂದ್ರದಲ್ಲಿ ಮಹಿಳೆಯರು ಕೂಡ ಸಾಕಷ್ಟು ಜನ ಅದಾರ. ಅದಕ್ಕೆ ಮಹಿಳೆಯರು ಯಾರು ವಯಸ್ಸಿನ ಮಿತಿ ಇಲ್ಲ, ಲಿಂಗ ಮಿತಿ ಇಲ್ಲ, ಆಮೇಲೆ ಧರ್ಮದ ಮಿತಿ ಯಾವುದೇ ರೆಸ್ಟ್ರಿಕ್ಷನ್, ಎಲ್ಲರೂ ಸರ್ವಧರ್ಮೀಯರು ಎಲ್ಲರೂ ಭಾಗವಹಿಸಿ ಶ್ರೀ ವಿಜಯ ಮಹಾಂತನ ಕೃಪೆಗೆ ಪಾತ್ರ ಆಗ್ಬೇಕಂತ ನಾವು ಅಷ್ಟೇ ವಿನಂತಿ ಮಾಡ್ಕೊಂತೀನಿ. ನಮ್ಮ ಉದ್ದೇಶ ಇಷ್ಟೇ, ವ್ಯಸನಗಳನ್ನು ಬಿಡಬೇಕು ಅಷ್ಟೇ ನಮ್ಮ ಉದ್ದೇಶ.
ಬಿಡ್ಬೋದು.
ಮೂಲ ಉದ್ದೇಶ ಏನಪ್ಪ ಅಂದ್ರೆ ವ್ಯಸನ ಮುಕ್ತರಾಗಿ ಇವತ್ತು ಮಾಲೆ ತೆಗೆಯೋ ಮುಂದೆ ನಾನು ಇದರಿಂದ ಪವಿತ್ರವಾಗಿ ವ್ಯಸನ ಮುಕ್ತನಾದ ಅಂತ ಭಕ್ತರು ಹೇಳಿದ್ರೆ ಸಾಕು, ನಮಗೆ ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ನಮ್ಗೆ ಖುಷಿ ಆಗುತ್ತೆ.
ಒಂದು ಸಾರ್ಥಕತೆ ಆಗುತ್ತೆ.
ನಾವು ನಮ್ಮ ಸ್ವಲ್ಪ ಇದರಿಂದ ನೆಕ್ಸ್ಟ್ ಇದ್ರೊಳಗೆ ಹೇಳ್ತೀನಿ ನಿಮ್ಗೆ ಏನು ಜಾತ್ರೆ.
ಮಾಲೆ ಬಗ್ಗೆ ಶ್ರೀಯುತ ವಿಶ್ವನಾಥ್ ಪಾಟೀಲ್ ಅವರು ಸವಿಸ್ತಾರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಕೆಲವೊಂದೆರಡು ಏನಪ್ಪಾ ಅಂತಂದ್ರೆ, ಇದು ಒಂದು ತಿಂಗಳ ನಿರಂತರವಾಗಿ ಸಾಗುವಂತ ಕಾರ್ಯಕ್ರಮ. ಇದು ಕೆಲವೊಬ್ಬರು ಒಂದು ವಾರ ಹಾಕೋಬಹುದು ಮಾಲೆ, 15 ದಿವಸನ ಹಾಕೋಬಹುದು, ಒಂದು ತಿಂಗಳನ್ನು ಹಾಕೋಬಹುದು. ಅವರ ವಿಜಯ ಮಹಾಂತ ವೀಕ್ಷಣೆ ವಿಶ್ವಾಸ ಮತ್ತು ನಂಬಿಕೆ ಮೇಲೆ ಅವ್ರು ಏನೋ ಕೆಲಸ ಕಾರ್ಯಗಳು ಎಲ್ಲರೂ ಊರಿಗೆ ಹೋಗ್ಬಾರಿದ್ರ, ಬಾರಿಗೆ ಹೋದ್ರ ಅಂಥವ್ರು ಸಹ ಈ ಮಾಲೆಗಳನ್ನು ಧರಿಸ್ಬೋದು. ಏಕೆ ಹಾಕೊಂಡ್ರೆ ಒಂದು ತಿಂಗಳನ್ನ ಹಾಕೋಬೇಕಂತ ಯಾವುದೇ ನಿರ್ಬಂಧನೆ ಇಲ್ಲ. ಅದು ಒಂದು ಇಂಪಾರ್ಟೆಂಟ್. ಮತ್ತೆ ನಮ್ಮ ಈಗ ಈ ಚಿತ್ತರಗಿ ವಿಜಯ ಮಹಾಂತ ಶಿವಗಳು ಈ ಭಾಗದಲ್ಲಿ ನಿಮ್ಗೆ ಒಂದು ದೊಡ್ಡ ಪವಾಡ ಪುರುಷರು. ಅವರು ನಾವು ಕಷ್ಟಗಳು ಇನ್ನೊಂದೇನಂದ್ರ, ಮೊನ್ನೆ ನಮ್ಗೆ ಗುರುಮಹಾಂತ ಸ್ವಾಮಿಗಳು ಒಂದು ಮಾತು ಹೇಳಿದ್ರು, ವಿಜಯ ಮಹಾಂತ ನಮ್ಮ ವಿಜಯ ಮಹಾಂತ ಶಿವಗಳು ಬಂದು ನಿಮ್ಮ ಕಷ್ಟಗಳನ್ನು ಹೇಳ್ಬೇಡ್ರಿ, ವಿಜಯ ಮಹಾಂತ ಶಿವಗಳು ನನ್ನ ಜೊತೆ ಅದಾರ ಅಂತಂದು ಕಷ್ಟಗಳಿಗೆ ಹೇಳ್ರಿ ಅಂತಂದ್ರು. ನೀವು ಮಾಲೆ ಧರಿಸಿಕೊಂಡು ವಿಜಯ ಮಹಾಂತ ಶಿವಗಳು ನನ್ನ ಜೊತೆ ಅದಾರ, ಬೇಕಾದ ಕಷ್ಟ ಬರ್ತಾ ಬರ್ಲಿ, ನಾ ಎದುರಿಸ್ತೀನಿ ಅಂತ ಅನ್ನೋ ಮಾತನ್ನ ಸಹ ಅವ್ರು ಹೇಳಿದ ಸತ್ಯ ಇದೆ. ಮಾಲೆ ಧರಿಸಿಕೊಂಡು ನಾನು ಕಷ್ಟಗಳು ಅದ್ರ ಪಾರು ಮಾಡೋಂಥ ಮಹಾಂತೇಶನ ಬೇಡ್ಕೊಳಂಗಿಲ್ಲ, ವಿಜಯ ಮಹರ್ಷಿಗಳು ನಮ್ಮ ಜೊತೆ ಅದಾರ ಅಂತಂದು ಈ ಸಂದರ್ಭ ಹೇಳಕ್ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಅದಕ್ಕೆ ಎಲ್ಲ ಇವತ್ತ ಈಗ ಈ ಕಾರ್ಯಕ್ರಮಕ್ಕೆ ಈ ನಾಡಿನಾದ್ಯಂತ ಫೋನ್ಗಳು ಬರ್ತಾ ಇದೆ. ರಾಯಚೂರು, ಲಿಂಗಸೂರು, ಲೋಕಾಪುರ ಇಲ್ಲಿಂದೆಲ್ಲ ಬರೋಂಥ ಭಕ್ತರು ಬರ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರೂ ಬೇಕಾದ್ರೆ ಅವ್ರು ಎಲ್ಲೇ ಇದ್ರು ಬಂದು ಇಲ್ಲಿ ಮಾಲೆ ಧರಿಸಿಕೊಂಡು ನೀವು ಮುಂದೆ ತಮ್ಮ ಊರಿಗೆ ಹೋಗಿ ಪ್ರತಿ ದಿವಸ ನಮ್ಮ ವಿಶ್ವನಾಥ್ ಪಾಟೀಲ್ ಹೇಳಿದ್ರೆ ಬೆಳಗ್ಗೆ 7 ಗಂಟೆಗೆ, ಸಾಯಂಕಾಲ 7 ಗಂಟೆಗೆ ಮಹಾನ್ ಸ್ವಾಮಿ ನಿರಂತರ ಜಪ ಮಾಡಿದ್ರೆ ಸಾಕು.
ಲಿಂಗ ಪೂಜೆ ಮಾಡಿ.
ಮುಖ್ಯವಾಗಿ ಅಂತಂದ್ರೆ ಲಿಂಗಧಾರಣೆಗಳು, ಲಿಂಗ ಪೂಜೆ ಅಂತ ಮಾಡ್ಕೋಬೇಕಂತ ಒಂದು. ಅದ್ರ ಮತ್ತೆ ಇನ್ನೂ ಹೆಚ್ಚಿನ ಮಾಹಿತಿ ಗುರುಮಹಾಂತ ಸ್ವಾಮಿಗಳು ಆ ಗದ್ದಿಗೆಯೊಳಗೆ ಸ್ವಲ್ಪ ಹೇಳ್ತಾರೆ. ಇಷ್ಟ ಯಾವುದೇ ಕಟ್ಟುಪಾಡಿಗೆ ನಿರ್ಬಂಧ, ಈ ಕಟ್ಟುಪಾಡಿಗೆ ಸೀಮಿತ ಇಲ್ಲ. ಆನಂದದಾಯಕವಾಗಿ ಮಹಾಂತ ಸ್ವಾಮಿಗಳ ನೆನೆಸುತ್ತಾ ನೆನೆಸುತ್ತಾ ಮಾಲೆಧಾರಣೆ ಮಾಡಿ ನಿಮ್ಮ ಕಷ್ಟಗಳಿಂದ ದೂರವಾಗಬಹುದು ಅಂತಂದು ನಾವು ಆತ್ಮವಿಶ್ವಾಸದಿಂದ ಹೇಳ್ತೀವಿ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಯುವಕರು, ಹಿರಿಯರು, ತಾಯಂದಿರು ಎಲ್ಲರೂ ಬಂದು ಇದಕ್ಕೊಂದು ಶಕ್ತಿ ಕೊಡಬೇಕು. ನಿಮ್ಮ ಮನೆಗೆ ಒಂದು ಒಳ್ಳೆಯ ಶಕ್ತಿ ವಿಜಯಮಹಾಶಿಗಳು ಎಲ್ಲ ಕಷ್ಟ ಕಾರ್ಪಣ್ಯ ದೂರ ಮಾಡ್ತಾರೆ ಅಂತ ಹೇಳಿ ತಮ್ಮ ಎಲ್ಲರಿಗೆ ಬೇಡಿಕೊಳ್ಳಿ. ಧನ್ಯವಾದಗಳು.